ನಾವಂತೂ ಈಗ ಬಂದಾಗ ಒಂದ್ಸಲ ಮೂರ್ ಸಾಂಬಾರ ಮೂರ್ ಕಪ್ಪರ ಸಾಂಬಾರ ತಗೊಂಡ ತಗೊಂಡಿರ್ತೇವೆ. ತಿಂದು ಟೇಸ್ಟ್ ಮಾಡಿ ಯಾವ್ದು ಚಲೋ ಐತೆ ಅನ್ನೋದು ಅದನ್ನ ರಿವ್ಯೂ ನಿಮ್ಗೆ ಕೊಡತ್ತೇವಿ. ಇಲ್ಲಿ ಸ್ವಲ್ಪ ವಿಡಿಯೋ ಮಾಡಕ್ ನಂಗೆ ಶೈ ಶೈ ಅನ್ಸಾಗತ್ತೆ. ಆಕ್ಚುಲಿ ನಾವು ಇಲ್ಲಿ ಇಲ್ಲಿ ಬರಾಕತ್ತ ನೈನ್ ಇಯರ್ಸ್ ಆತ್, ಈಗ ಕೌಂಟ್ ಮಾಡ್ರೇನ. ಈಗ ಬಂತ್ ನೋಡ್ರಿ ಬಿಸಿ ಬಿಸಿ ಪಿಜ್ಜಾ. ಹೊರಗಡೆ ಮಳಿ ಐತಿ, ಇಲ್ಲಿ ಪಿಜ್ಜಾ ಐತಿ, ತಿನ್ನಕತ್ರ ಮಧ್ಯಾಹ್ನ. Hello everyone, welcome back to my channel Bindiya Vlogs. ಇವತ್ತು ನಾವು ಹೊಂಟೇವಿ ಚಿಕ್ಕೋಡಿ ಒಳಗ ನಮಗ್ ಇಷ್ಟ ಆದಂತ ಫುಡ್ ಸೆಂಟರ್ಗಳಿಗೆ ವಿಸಿಟ್ ಮಾಡಕ. ಅದು ಚಾಟ್ ಸೆಂಟರ್ ಆಗಿರ್ಲಿ ಅಥವಾ ಇನ್ನೊಂದೇನ ಆಗಿರ್ಲಿ. ಸೊ ನಮಗೆ ಯಾವ್ದಾದ್ರು ಇಷ್ಟ ಆಯ್ತಲ್ಲ ಅದನ್ನ ನಿಮ್ಮ ಜೊತೆನೆ ಇವತ್ತು ಶೇರ್ ಮಾಡ್ಕೋಬೇಕಂತ ಅನ್ಕೊಂಡೇವಿ. ಬರ್ರಿ ಒಂದೊಂದಾಗಿ ವಿಸಿಟ್ ಮಾಡೋಣ, ಟೇಸ್ಟ್ ಹೆಂಗೈತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಏನಂತೀರಿ?
ಹೋಗೋಣ ನಡೀರಿ.
<laughs> Okay, let's go. ಇವಾಗ ನಾವು ಬಂದೇವಿ ರೇಣುಕಾ ಹೋಟೆಲ್. ಇದಿರೋದು ಸರ್ಕಲ್ ಒಳಗ. ಸರ್ಕಲ್ ನಿಂದ ಬರೋರಿಗೆ ನಿಯರ್ ಆಕೈತಿ. ಈಗ ನಾವ್ ಇಲ್ಲಿ ಆಕ್ಚುಲಿ ಬಂದಾಗೆಲ್ಲ ನಾವ್ ಇಲ್ಲಿ ಟ್ರೈ ಮಾಡೋದು ಇಡ್ಲಿ. ಇಡ್ಲಿ ಸಾಂಬಾರ್ ಮಾಡ್ತೀವಿ. ಸಾಂಬಾರ್ ಅಂತೂ ಟೇಸ್ಟ್ ಮಸ್ತ್ ಇರ್ತೈತಿ. ಬಟ್ ಈಗ ನಾವು ಬಂದಿರೋ ಟೈಮ್ದಾಗ ಇಲ್ಲಿ ಇಡ್ಲಿ ಅವೈಲೇಬಲ್ ಇರಂಗಿಲ್ಲ. ಅದು ಆ, ರವಾ ಇಡ್ಲಿ ಅಲ್ಲ, ರವಾ ಇಡ್ಲಿ ಸಿಗ್ತೈತಲ್ಲ, ರವಾ ಇಡ್ಲಿ ಸಿಗ್ತೈತಿ ನಮಗೆ. ಅದ್ ಬೇಡಾಗಿತ್ತು. ಸೊ ಹಾಗಾಗಿ ಪುಲಾವ್ ಟ್ರೈ ಮಾಡೋಣ ಅಂತ ಪುಲಾವ್ ಟ್ರೈ ಮಾಡ ಟ್ರೈ ಅಲ್ಲ, ಸಾರಿ ಟ್ರೈ ಅಲ್ಲ, ಭಾಳ ಸಲ ಟ್ರೈ ಮಾಡೇವಿ. ಇಡ್ಲಿ ಬಿಟ್ರೆ ಸೆಕೆಂಡ್ ಫೇವ್ರೆಟ್ ಪುಲಾವ್. ಇವರಿಗೆ ಪುಲಾವ್ ಇಷ್ಟ, ನನಗೆ ಇಡ್ಲಿ ಇಷ್ಟ. ಟೇಸ್ಟ್ ಅಂತ ಹೇಳೋದ ಬೇಡ, ಮಸ್ತ್ ಇರ್ತೈತಿ. ಬರ್ರಿ ಟ್ರೈ ಮಾಡೋಣ ಅಂತ. ಒಂದು ಸ್ಪೂನ್ ತಗೊಂಡು ಆ್ಯಸ್ ಯೂಶುವಲ್ ಮಸ್ತ್ ಐತಿ. ಸಾಂಬಾರ್ ಒಳಗೆ ಏನು ಹಾಕಿರ್ತಾರೋ ಗೊತ್ತಿಲ್ಲ, ಅದು ಸಾಂಬಾರ್ ಟೇಸ್ಟ ಮಸ್ತ್ ಇರ್ತೈತಿ ಇಲ್ಲಿದು. ನಾವಂತೂ ಈಗ ಬಂದಾಗ ಒಂದ್ಸಲ ಮೂರ್ ಸಾಂಬಾರ ಮೂರ್ ಕಪ್ಪರ ಸಾಂಬಾರ ತಗೊಂಡ ತಗೊಂಡಿರ್ತೇವೆ. ಮಸ್ತ್. ಹ್ಮ್ ನೆಕ್ಸ್ಟ್ ಇವಾಗ ಮೈಸೂರು ಬಜ್ಜಿ ತಗೊಂಡಾರು, ಮೈಸೂರು ಬೋಂಡ. ಕರ್ದಿದ್ದ ಐಟಮ್ ತಿನ್ನಕಂತೂ ಏಕ್ ನಂಬರ್ ಇರ್ತಾರ ಅವ್ರು, ಹೌದಿಲ್ಲ? ಏನ್ ಬರೇ ಬೋನ್ ಆಗತ್ರಿ ಏನಾತ್ರಿ?
ಕರ್ದಿದ ಐಟಮ್ ಅಲ್ಲ ಇದು. ನನ್ನ ಸಿಕ್ಸ್ತ್ ಸೆವೆಂತ್ ಇದ್ದಾಗಿಂದ ನನ್ನ ಫೇವ್ರೇಟ್ ಐಟಮ್ ಇದು ಈ ಹೋಟೆಲ್.
ಓಹೋ, ಸೆಕೆಂಡ್ ಕಪ್ ಅಂತ ನಮ್ ಸಾಂಬಾರ್.
ರೀ, ಹೋಟೆಲ್ ಬಗ್ಗೆ ಏನಾರ ಹೇಳ್ರಲ್ಲ, ನಿಮ್ಗೆ ಗೊತ್ತಿದ್ದಿತ್ತು. ತಿಂದ್ ಮುಗಿಸ್ತಾರ ಗೊತ್ತಿಲ್ಲ ಬಾಯಾಗಿ.
ಈ ಹ್ಮ್ ಮತ್ತೆ ಇಂಟ್ರೋ ಹೇಳ್ಬೇಕಲ್ಲ ನೆಟ್ಟಿಂಗ್.
ಓಹೋ, ಮೈಕ್ ತೆಗಿಯತ್.
ಈ ಹೋಟೆಲ್ ಬಗ್ಗೆ ಹೇಳ್ಬೇಕಾದಂದ್ರ ಚಿಕ್ಕೋಡ್ಯಾಗ ಫೇಮಸ್ ರೆಸ್ಟೋರೆಂಟ್ ಅಂದ್ರೆ ಇದು.
ಹ್ಮ್
ನಾಷ್ಟಾ ಅನ್ಕಿ ಇಲ್ಲಿ ಪ್ರತಿಯೊಬ್ಬರು ಚಿಕ್ಕೋಡ್ಯಾರು ಸುದೇಕ ರೇಣುಕಾನ ಹೊಗಳ್ತಾರ.
ಹ್ಮ್
ಇದ ಎಷ್ಟ್ ಹೇಳ್ರು ಕಡಿಮೆ ಈ ಹೋಟೆಲ್ನ.
ಮತ್ ಯಾವಾಗ ರಶ್ ಅಂತೂ ಯಾವಾಗ್ಲೂ ಇರ್ತೈತಿ ಪ್ರತಿ ಟೇಬಲ್.
ಎಲ್ಲ ಯಾವಾಗ ಬರ್ತೈತಿ. ನಾವ ಇಲ್ಲಿ ನಂಬರ್ ಹಚ್ಕೋತೇವಿ ಈಗ.
ಹಾ, ನಾವು ಈಗ ನಂಬರ್ ಹಚ್ಕೋತೇವಿ, ಪ್ರತಿ ಟೇಬಲ್ಗೂ ನಂಬರ್ ಇರ್ತೈತಿ ಯಾವಾಗ್ನು. ಸೊ ನೀವ್ ಯಾರಾದ್ರೂ ಈ ಕಡೆ ಚಿಕ್ಕೋಡಿಯಿಂದ ಹಾಸಿ ಚಿಕ್ಕೋಡಿ ಕಡೆಯಿಂದ ಹೋಗೋರು ಇದ್ರಂದ್ರ ಡೆಫಿನೆಟ್ಲಿ ಟ್ರೈ ಮಾಡ್ರಿ ರೇಣುಕಾ ಹೋಟೆಲ್. ಸರ್ಕಲ್ ನಿಯರ್ ಐತಿ.
ಸರ್ಕಲ್ ಸರ್ಕಲ್ದಾಗ ಐತಿ ಅದು.
ಹಾ, ಸರ್ಕಲ್ದಾಗ ಐತಿ.
ಸರ್ಕಲ್ದಾಗ ಐತಿ. ಇಲ್ಲಿ ಮಂದಿ ಹೆಚ್ಚ ಬರೋದಂದ್ರ ಮಹಾರಾಷ್ಟ್ರ ಮಂದಿ.
ಹ್ಮ್
ಮಹಾರಾಷ್ಟ್ರ ಮಿರಜ್ದಿಂದ ಬೆಳಗಾವ್ಕ ಏನ್ ಹೋಗಿರ್ತಾರೋ ಇಲ್ಲಿ ನಿಂತ ನಾಷ್ಟಾ ಮಾಡಿ ಹೋಗ್ತಾರ ಅವ್ರು.
ಹ್ಮ್ ಅಷ್ಟು ಫೇಮಸ್ ಐತಿ hotel. Okay, thank you Pankaj ಅವರೇ. ನಾವಿಲ್ಲಿ ಯಾವಾಗ ಬಂದ್ರೂ ಕಾಫಿ ಅಂತೂ ಮಿಸ್ ಮಾಡಂಗಿಲ್ಲ ಈ ಹೋಟೆಲ್ದಾಗ ಎಸ್ಪೆಷಲಿ. ಇವಾಗ ನಾವ್ ಹೊಂಟೇವಿ ಕೆಫೆಗ, ಒನ್ ಬೈಟ್ ಕೆಫೆ ಇದು. ಅಲ್ಲಿ ನಾವ್ ಟ್ರೈ ಮಾಡೋದು ಬರ್ಗರ್. ನಮಗ್ ಅಲ್ಲಿ ಬರ್ಗರ್ ಇಷ್ಟ. ಅಲ್ಲಿ ವೆರೈಟಿ ಆಪ್ಷನ್ ಇರ್ತಾವ, pizza, burger, soft drinks, momos ಏನೇನೋ ಇರ್ತಾವ. ಬಟ್ ನಮಗ ಅಲ್ಲಿ ಲೈಕ್ ಆಗೋದು ಬರ್ಗರ್. ಬರ್ರಿ ಬರ್ಗರ್ ಟೇಸ್ಟ್ ಮಾಡೋಣ ಈಗ. ಇದಿರೋದು ಕೆ ಸಿ ರೋಡ್ ಒಳಗ, ಕೆ ಸಿ ರೋಡ್ ನಲ್ಲಿ ಕಾಣತೈತ್ ನೋಡ್ರಿ ಇಲ್ಲಿ ಒನ್ ಬೈಟ್. ನಾವು ಹೋಗಿ ಯಾವ್ದಂತ ಮೆನು ನೋಡಂಗಿಲ್ಲ, ಹೋಗಿ ಡೈರೆಕ್ಟ್ ಆರ್ಡರ್ ಮಾಡಿ ಬಂದ್ಬಿಡ್ತೇವೆ. ಟೇಸ್ಟ್ ಅಂತೂ ಮಸ್ತ್ ಐತಿ. ಯಾಕಂದ್ರೆ ನಾವು ತಿಂದು ಟೇಸ್ಟ್ ಮಾಡಿ ಯಾವ್ದು ಚಲೋ ಐತೆ ಅನ್ನೋದು ಅದನ್ನ ರಿವ್ಯೂ ನಿಮ್ಗೆ ಕೊಡತ್ತೇವಿ. ಇಲ್ಲಿ ಬಂದಾಗ ಡೆಫಿನೆಟ್ಲಿ ಬರ್ಗರ್ ಟ್ರೈ ಮಾಡಿ, ಅಫೋರ್ಡೆಬಲ್ ಪ್ರೈಸ್ ಒಳಗೆ ಮತ್ತದು. Okay, done.
ಇವಾಗ ನೋಡ್ರಿ, ಒನ್ ಬೈಟ್ದಾಗ ಬಂದು ಬರ್ಗರ್ ತಿಂದಿದ್ದಾತು. ಇವತ್ತಿಗೆ ಟಾಸ್ಕ್ ಇಲ್ಲಿಗೆ ಮುಗೀತು, ಯಾಕಂದ್ರ ಹೊಟ್ಟೆ ಫುಲ್ ಆಗೈತಿ. ನಾಳೆಗೆ ಇದನ್ನ ಕಂಟಿನ್ಯೂ ಮಾಡ್ತೇವೆ. ಮತ್ತೆ ನೆಕ್ಸ್ಟ್ ಯಾವ್ದು ಪ್ಲೇಸಿಗೆ ಹೋಗ್ತೇವೆ ಅಂತ ವೇಟ್ ಮಾಡ್ರಿ, ನೋಡ್ರಿ. ಓಕೆ, ಇದನ್ನ ನಾಳೆ ನೆಕ್ಸ್ಟ್ ಬ್ಲಾಗ್ ಕಂಟಿನ್ಯೂ ಮಾಡ್ತೇನೆ. Hi guys, welcome back. ಇದು ಸೆಕೆಂಡ್ ಡೇ ಥರ್ಡ್ ಪ್ಲೇಸ್ ನಾವ್ ಈಗ ಬಂದಿರೋದ. ಇಲ್ಲಿ ಸ್ವಲ್ಪ ವಿಡಿಯೋ ಮಾಡಕ್ ನಂಗೆ ಶೈ ಶೈ ಅನ್ಸಾಗತ್ತಿ, ಯಾಕಂದ್ರ ಎಲ್ಲಾ ಮಂದಿ ಎಲ್ಲ ಅದಾರು ಭಾಳ ಜನ. ಸೊ ಈಗ ನಾವ್ ಬಂದೇವಿ ಮುಂಬೈ ಚಾಟ್ಸ್ಗ, ವೆರಿ ಫೇಮಸ್ ಇನ್ ಚಿಕ್ಕೋಡಿ. ಇದು ನಿಪ್ಪಾಣಿ ರೋಡಿಗೆ ಐತಿ. ಹ್ಮ್, ಇಲ್ಲಿ ಎಲ್ಲಾನ ಐಟಮ್ ಮಸ್ತ್ ಅದಾವ. ಗೋಬಿ, ನೂಡಲ್ಸ್, ಆಮೇಲೆ ಪಾವ್ ಭಾಜಿ, ಪಾನಿಪುರಿ ಎಲ್ಲಾ ಫಾಸ್ಟ್ ಫುಡ್ ಸಿಗ್ತೈತಿ. ಬಟ್ ಎಲ್ಲಾನು ಮಸ್ತ್ ಇರ್ತೈತಿ. ನಾವು ಜಾಸ್ತಿ ತಿನ್ನೋದಂದ್ರ ಫ್ರೈಡ್ ರೈಸ್. ನಮ್ಮ ಮನೆಯವ್ರಿಗಂತೂ ಇದು ಫೇವ್ರೆಟ್ ಪ್ಲೇಸ್. ಇಲ್ಲಿ ಬರಾಕಂದ್ರ ಅವ್ರ ಸಾಯ್ತಿರ್ತಾರ ಅಂತಾನೆ ಹೇಳ್ಬೋದು. ಸೊ ನಾವ್ ಅದಕ್ಕಾಗಿ ರೂಲ್ಸ್ ಮಾಡ್ಕೊಂಡ್ಬಿಟ್ಟೆ, ನಾ ಫಿಫ್ಟೀನ್ ಡೇಸ್ದೊಳಗೆ ಒನ್ಸ್ ಇಲ್ಲಿ ಬರೋದ. ನಾವು ಫಸ್ಟಿಗೆ ಬಂದಾಗ ನೂಡಲ್ಸ್ ಜಾಸ್ತಿ ತಗೋತಿದ್ವಿ. ನೂಡಲ್ಸ್ ಮೈದಾ ಬರ್ತೈತಲ್ಲ, ಅದ್ರ ಸಲುವಾಗಿನ ಅದನ್ನ ಕ್ಯಾನ್ಸಲ್ ಮಾಡಿ ಇವಾಗ ಫ್ರೈಡ್ ರೈಸಿಗೆ ಬಂದೇವಿ. ಟೇಸ್ಟ್ ಅಂತೂ ಎಲ್ಲ ಅಮೇಝಿಂಗ್ ಇರ್ತೈತಿ. ನೀವು ಯಾವಾಗಾದ್ರೂ ಈ ಕಡೆ ಬಂದಾಗ ಟ್ರೈ ಮಾಡಿ ಹೋಗ್ರಿ. Okay, done. Second order ಬಂತು ಪಾವ್ ಭಾಜಿ. ಇವ್ರಿಗೆ ನಿಮಗೆ ಫಸ್ಟ್ ಇದನ್ನ ಶಾಪ್ ಹೇಳಿದ್ ನಾನಲ್ಲ,
ಹೌದು, ನೀನೇ ಕರ್ಕೊಂಡ್ ಬಂದೆ ನಂಗೆ. ನಾ ಇಲ್ಲೇ ಊರಾಗಿದ್ನಿ ಕರೆ,
ನಾ ಫಸ್ಟ್ ಇಲ್ಲಿ ನಾವು ಕಾಲೇಜ್ ಇದ್ದಾಗಿಂದ ಇಲ್ಲಿ ಬರ್ತೇವೆ ನಾವು ಇಲ್ಲಿ.
ನಾ ಈಕಿನ ಜೋಡೆನೆ ಬಂದಿದ್ದು ಪೈಲ ಸರ್ತಿ.
ಹ್ಮ್ ಇಲ್ಲಿ ಆಫ್ಟರ್ನೂನ್ ಎಲ್ಲ ಕಾಲೇಜ್ ಹೋಗೋರು ಎಲ್ಲಾರು ಬಂದಿರ್ತಾರೆ, ಗರ್ಲ್ಸ್ ಬಾಯ್ಸ್ ಎಲ್ಲ ಬಂದಿರ್ತಾರೆ ಇಲ್ಲಿ. Nine eight to nine years ಇಂದ ಇಲ್ಲಿ ಇಲ್ಲಿ ಬರತ್ತೇವ್ ನಾವು. ನೋಡ್ರಿ ಶಾಪ್ ಹೆಂಗ್ ಮೇಂಟೈನ್ ಮಾಡ್ಯಾರಂತ. ಈಗ ನೆಕ್ಸ್ಟ್ ಸ್ಟಾಪ್ ಎಲ್ಲಿ?
ಗೋಲ್ಗಪ್ಪ.
ಮಳೆ ಬರುವ ಆಕಾರ
ಪಾನಿ ಸೇಮಿ.
ಇಲ್ಲೇ ಇರ್ತೈತಿ ನೋಡ್ರಿ ಇವ್ರ ಗಾಡ. ಆಕ್ಚುಲಿ ಇವ್ರ ಭಯ ಇರ್ತಾರು, ಈಗ ಇವ್ರ ಅದಾರ. ಸ್ಟಾಪ್ ನೋಡ್ರಿ ಈಗ ಲಜೀಜ್ ಪಿಜ್ಜಾ, ಇದು ಫೈನಲ್.
ಈಗ ಬಂತ್ ನೋಡ್ರಿ ಬಿಸಿ ಬಿಸಿ ಪಿಜ್ಜಾ. ಹೊರಗಡೆ ಮಳಿ ಐತಿ, ಇಲ್ಲಿ ಪಿಜ್ಜಾ ಐತಿ, ತಿನ್ನಕತ್ರ ಮಧ್ಯಾಹ್ನ ಬೇರೆ. ನಮಗೆ ಎಷ್ಟೋ ಕೆಫೆ ಒಳಗೆ ಟ್ರೈ ಮಾಡೇವಿ ಪಿಜ್ಜಾ, ಬಟ್ ನಮ್ಗೆ ಇಲ್ಲಿ ಪಿಜ್ಜಾದಂಗೆ ಯಾವ್ದೂ ಟೇಸ್ಟ್ ಹತ್ತಿಲ್ಲ. ಸ್ಟ್ರೀಟ್ ಪಿಜ್ಜಾ ಅನ್ ಮಜಾನ ಬೇರೆ. Look at the pizza. ಇದು ನಮ್ದು ಲಾಸ್ಟ್ ಸ್ಟಾಪ. ಇಲ್ಲಿ ತಿಂದ ಮನೆಗೆ ಹೋಗ್ಬಿಡ್ತಾವಿನ್ನ. ನೋಡ್ರಿ, ನಿಮ್ಗ ಇಲ್ಲಿ ಚಿಕ್ಕೋಡಿ ಒಳಗ ಅಕಸ್ಮಾತ್ ನೀವು ಕೆ ಚಿಕ್ಕೋಡಿಂದ ಪಾಸ್ ಆಗಿ ಹೋಗೋರು ಇದ್ರಂದ್ರ ನಾ ಏನ್ ತೋರ್ಸಿಲ್ಲ, ಇವೆಲ್ಲ ಮೇನ್ ರೋಡ್ ಮೇಲೆ ಅದಾವು, ಕೆ ಸಿ ರೋಡ್ ಮೇಲೆ ಅದಾವು. ಬಂದ ಟ್ರೈ ಮಾಡಿ ತಿಂದು ಹೋಗ್ರಿ. ಅಕಸ್ಮಾತ್ ನೀವು ಚಿಕ್ಕೋಡಿ ಒಳಗಿದ್ದು ಟ್ರೈ ಮಾಡಿರ್ಲಿಲ್ಲ ಅಂದ್ರ ಟ್ರೈ ಮಾಡ್ರಿ. ನನ್ನ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗ ಲಾಸ್ಟ್ ಲಾಸ್ಟ್ ವಿಡಿಯೋಗ ಎಲ್ಲರೂ ಜಾಸ್ತಿ ಲವ್ ಕೊಟ್ರಿ, ನಂಗೆ ತುಂಬ ತುಂಬ thank you ನಿಮ್ಗೆಲ್ಲರಿಗೂ. ಹಿಂಗೆ ನಂಗೆ ಸಪೋರ್ಟ್ ಮಾಡ್ತಾ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. Thank you, ಧನ್ಯವಾದಗಳು, ಬಾಯ್ ಬಾಯ್.